Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಸಂಚಾರಿ ನಿಯಮಗಳನ್ನ ಗಾಳಿಗೆ ತೂರಿ ವಾಹನಗಳನ್ನ ಚಾಲನೆ ಮಾಡುವಂತಹ ಅಪ್ರಾಪ್ತ ಪೋಷಕರನ್ನ ಕರೆಸಿ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡದೆ ಹೋದರೆ ಕಠಿಣ ಶಿಕ್ಷೆಗೆ ಒಳಪಡಬೇಕಾಗುತ್ತದೆ ಎಂದು ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಪೋಷಕರಿಗೆ ಎಚ್ಚರಿಸಿದ್ದಾರೆ. ಇಂದು Chintamani ನಗರ ಭಾಗದಲ್ಲಿ ಅಪ್ರಾಪ್ತರು ಓಡಿಸುತ್ತಿದ್ದ ದ್ವಿಚಕ್ರ ವಾಹನಗಳನ್ನು ಹಿಡಿದು Chintamani ನಗರ ಠಾಣೆಯ ಪೊಲೀಸರು ದಂಡ ವಿಧಿಸಿ ಅವರ ಪೋಷಕರಿಗೆ ಕಾನೂನಿನ ಅರಿವು ಮೂಡಿಸಿದ್ದಾರೆ. ಈ ವೇಳೆ ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಮಾತನಾಡಿ, ಹೆಲ್ಮೆಟ್ ಧರಿಸಲು ಉದಾಸೀನತೆ ತೋರುವ ಜೊತೆಗೆ ಸಂಚಾರಿ ನಿಯಮ ಉಲ್ಲಂಘಿಸುವುದು ಸರಿಯಲ್ಲ. ವಾಹನ ಸಂಚಾರ ನಿಯಮ ಎಲ್ಲೆಡೆ ಅನ್ವಯವಾಗುತ್ತದೆ. ವಾಹನ ಸವಾರರು ತಪ್ಪದೆ ಪಾಲಿಸಬೇಕು ಎಂದು ಸೂಚಿಸಿದ್ದಾರೆ. ಅಪ್ರಾಪ್ತ ವಯಸ್ಸಿನ ವಾಹನ ಚಾಲಕರ ನಿಯಂತ್ರಣ ಕುರಿತು ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದು, ಇಲ್ಲಿಯವರೆಗೆ Chikkaballapur ದಲ್ಲಿ 40ಕ್ಕೂ ಹಾಗೂ Bagepalli ಯಲ್ಲಿ 22 ವಾಹನವನ್ನ ವಶಕ್ಕೆ ಪಡೆದಿದ್ದು, ಅವರ ಪೋಷಕರನ್ನ ಕರೆಸಿ ಕಾನೂನಿನ ಅರಿವು ಮೂಡಿಸಲಾಗಿದೆ. ಅಪ್ರಾಪ್ತರಿಗೆ ಯಾವುದೇ ಕಾರಣಕ್ಕೂ ವಾಹನ ನೀಡಬಾರದು. ಇದು ಮುಂದುವರೆಸಿದರೆ ಕ್ರಮ ಕೈಗೊಳ್ಳಲಾಗುತ್ತದೆ. ಸಂಚಾರಿ ನಿಯಮ ಪಾಲಿಸದೆ ವಾಹನ ಚಲಾಯಿಸುವವರ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅಡಿಷನಲ್ ಎಸ್ಪಿ ಜಗನ್ನಾಥ್ ರೈ, ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸೇರಿದಂತೆ ಮತ್ತಿತರರು ಇದ್ದರು.
ಸಮಸ್ಯೆ ಏನಿದೆಯಾ, ನಿಮ್ಮ ಅಂಡರ್ ಏಜ್ ಡ್ರೈವಿಂಗ್ ಕಾರಣ ಬಗ್ಗೆ ನಮಗೆ ತೊಂದರೆ ಆಗ್ತದೆ, ಟ್ರಾಫಿಕ್ ಜಾಸ್ತಿ ಖರಾಬ್ ಆಗ್ತದೆ, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಈ ಥರ ಮಾಡೋಕ್ಕೆ ನಾವು ಯಾರಿಗೆ ಬಿಡಲ್ಲ. ಮತ್ತು ನಿಮಗೆ ಈಗ ನಾವು ಸರಿಯಾಗಿ ಈ ಥರ ತಿಳಿಸ್ತಾ ಇದ್ದೀವಿ, ಅರ್ಥ ಆಗಲ್ಲ ತೋ ಏನು ತೊಂದರೆ ಇಲ್ಲ, ನಮಗೆ ಏನು ಸಮಸ್ಯೆ ಇಲ್ಲ. ನಾವು ಎಲ್ಲ ಗಾಡಿ ಸೀಸ್ ಮಾಡಿಕೊಂಡು ಕೋರ್ಟ್ಗೆ ಕೊಡ್ತೀವಿ. ಆಮೇಲೆ ನೀವು ನೋಡಿ ಹೇಗೆ ನಿಮಗೆ ಗಾಡಿ ಸಿಗುತ್ತೆ. ಕೇಸ್ ಮಾಡೋಕ್ಕೆ, ಕೇಸ್ ರಿಜಿಸ್ಟರ್ ಮಾಡೋಕ್ಕೆ ನಿಮ್ಮ ಮೇಲೆ ನಮಗೆ ಏನು ಇಷ್ಟ ಇಲ್ಲ. ಬಟ್ ನೀವು ಫೋರ್ಸ್ ಮಾಡ್ತಾರ ನಮಗೆ ಕಿ ಕೇಸ್ ರಿಜಿಸ್ಟರ್ ಮಾಡಬೇಕು. ಕೇಸ್ ಕೂಡ ಆಗುತ್ತೆ, 25,000 ಫೈನ್ ಕೂಡ ಆಗುತ್ತೆ. ಆಮೇಲೆ ಕೋರ್ಟಲ್ಲಿ ನೀವು ನೋಡಿ 3 ವರ್ಷದ ಸಜಾ ಕೂಡ ಆಗುತ್ತೆ. ಮತ್ತು ಈ ಥರ ಎಲ್ಲ ಕಿ ನಾವು ಜೋಕ್ ಮಾಡ್ತಾ ಇದ್ದೀವಿ, ಪೂರ್ತಿ ಡಿಸ್ಟಿಕಲ್ಲಿ ಇದೇ ಮಾಡ್ತಾ ಇದ್ದೀವಿ. ನಿನ್ನೆ Chikkaballapur ಲ್ಲಿ 40 ವೆಹಿಕಲ್ ಇದೇ ಥರ ಸೀಸ್ ಮಾಡಿದ್ದೀವಿ. Bagepalli ಯಲ್ಲಿ 40 ವೆಹಿಕಲ್ ಮಾಡಿದ್ದೀವಿ. ಈ 40 ವೆಹಿಕಲ್ ಹಿಂದೆ 3 ಕೇಸಸ್ ಆಲ್ರೆಡಿ ಆಗಿದೆ ಮಕ್ಕಳ ಮೇಲೆ, ಮಕ್ಕಳದ್ದು ತಂದೆ ತಾಯಿ ಮೇಲೆ. ಅರ್ಥ ಆಗಬೇಕು, ಯಾರು ನಮಗೆ ಈ ಥರ ಸಿಗ್ತಾರ, ಗಾಡಿ ಓಡಾಡ್ತಾ ಇದ್ದಾರ ರೋಡಲ್ಲಿ, ಯಾರು ಈ ಥರ ಮತ್ತೆ ಸಿಗ್ತಾರ, ನಾವು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಡೈರೆಕ್ಟ್ 3 ಇಯರ್ಸ್ದು ಪನಿಷ್ಮೆಂಟ್ ಇದೆ. ಅರ್ಥ ಆಗಬೇಕು, ಸೀರಿಯಸ್ ಆಗಿ ತಗೋಬೇಕು ಅದನ್ನು.
Bagepalli ಪಟ್ಟಣದ ನ್ಯೂ ಹಾರಿಸನ್ ಶಾಲೆಯ ಆವರಣದಲ್ಲಿ ಶನಿವಾರ ಮಕ್ಕಳ ಸಂತೆ ಬಹು ಜೋರಾಗಿ ನಡೆಯಿತು. 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ವ್ಯಾಪಾರ ವಹಿವಾಟಿನಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಸಂತಸವನ್ನ ಪಟ್ಟಿದ್ದಾರೆ. ಈ ವ್ಯಾಪಾರದಲ್ಲಿ ದಿನಸಿ ವಸ್ತುಗಳು ಮತ್ತು ಬೀದಿ ಬದಿ ತಿನಿಸುಗಳು, ಹೆಣ್ಣು ಮಕ್ಕಳ ವಸ್ತ್ರಾಭರಣಗಳು ಹಾಗೂ ಸೊಪ್ಪು, ತರಕಾರಿ, ಹಾಲು, ಬಟ್ಟೆ ಈ ತರ ವಿವಿಧ ರೀತಿಯ ಬಗೆ ಬಗೆಯ ತಿನಿಸುಗಳು, ವಸ್ತ್ರಗಳು ಮಾರಾಟಕ್ಕೆ ಇಟ್ಟು ವ್ಯಾಪಾರ ವಹಿವಾಟನ್ನ ನಡೆಸಿದ್ದಾರೆ. ಈ ವೇಳೆ ನ್ಯೂ ಹಾರಿಸನ್ ಶಾಲೆಯ ಮುಖ್ಯ ಶಿಕ್ಷಕ ಪಿಎಸ್ ಶ್ರೀನಿವಾಸ್ ರೆಡ್ಡಿ ಮಕ್ಕಳ ಸಂತೆ ಚಾಲನೆ ನೀಡಿ ಮಾತನಾಡಿ, ಮಕ್ಕಳಲ್ಲಿ ವ್ಯವಹಾರ ಮತ್ತು ಜ್ಞಾನ ಅಭಿವೃದ್ಧಿಗೆ ಮಕ್ಕಳ ಸಂತೆ ಹೆಚ್ಚು ಪ್ರೇರಣೆ ನೀಡುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಮಕ್ಕಳನ್ನ ಪಠ್ಯಕ್ಕೆ ಸೀಮಿತ ಮಾಡುವುದು ಸರಿಯಲ್ಲ. ಸಮಗ್ರ ಶಿಕ್ಷಣದ ಭಾಗವಾಗಿ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪೂರಕ ಎಂದರು. ಮಕ್ಕಳು ಜೀವನ ನಡೆಸಲು ವ್ಯವಹಾರ ಜ್ಞಾನ ಅರಿವು ಮೂಡಿಸಬೇಕು. ಪೋಷಕರು ಮಕ್ಕಳನ್ನ ಅಂಗಡಿಗೆ ಕಳುಹಿಸಿದ್ರೆ ವ್ಯಾಪಾರ ಮಾಡಿ ಸಾಮಗ್ರಿ ತರುವ ಶಕ್ತಿ ಬೆಳೆಸಿಕೊಳ್ಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಶಾಸ್ತ್ರಕ್ಕೆ ಬೇಡಿಕೆ ಹೆಚ್ಚಾಗುತ್ತಿದೆ. ಅನೇಕ ಉದ್ಯಮಗಳಲ್ಲಿ ವಾಣಿಜ್ಯ ಪದವಿಗೆ ಆದ್ಯತೆ ನೀಡಲಾಗುತ್ತಿದೆ ಎಂದರು. ಈ ವೇಳೆ ಆಂಧ್ರಪ್ರದೇಶದ ಚಿಲಮತ್ತೂರು ಸತ್ಯಸಾಯಿ ಇಂಗ್ಲಿಷ್ ಸ್ಕೂಲ್ ಮತ್ತು ಸಿಟಿಒ ಡೆವಲಪರ್ಸ್ ಉದ್ಯಮಿ ಎಲ್ ಭಾಸ್ಕರ್ ರೆಡ್ಡಿ ಮಾತನಾಡಿ, ಪ್ರಾಥಮಿಕ ಹಂತದಲ್ಲಿ ವಿದ್ಯಾರ್ಥಿಗಳಲ್ಲಿ ಇರುವ ವ್ಯವಹಾರಿಕ ಜಾಣ್ಮೆಯನ್ನ ಗುರುತಿಸಲು ಮಕ್ಕಳ ಸಂತೆ ಸಹಕಾರಿಯಾಗಲಿದೆ. ಮಕ್ಕಳಿಗೆ ಪಠ್ಯ ಚಟುವಟಿಕೆಗಳ ಜೊತೆಗೆ ಆರ್ಥಿಕ ವ್ಯವಹಾರದ ಬಗ್ಗೆ ತಿಳಿಸುವುದರಿಂದ ಅವರ ಬೌದ್ಧಿಕ ಜ್ಞಾನ ವಿಕಾಸ ಮತ್ತು ವ್ಯಕ್ತಿತ್ವ ರೂಪುಗೊಳ್ಳುವುದಕ್ಕೆ ಸಹಕಾರಿಯಾಗುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ಡಿಎನ್ ಕೃಷ್ಣಾರೆಡ್ಡಿ, ಶಾಲೆಯ ಕಾರ್ಯದರ್ಶಿ ಪೃಥ್ವಿರಾಜ್, ಶಿಕ್ಷಕ ರಾಮಕೃಷ್ಣಪ್ಪ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಏನೇನು ಮಾಡ್ತಾ ಇದ್ದೀರಿ?
ದೋಸೆ, ಚಟ್ನಿ, ಪಲಾವ್.
ಚೆನ್ನಾಗಿ ಆಗ್ತಾ ಇದೆಯಾ ವ್ಯಾಪಾರ? ಹೋಟೆಲ್ ಹೆಸರು?
ಮುಂದಿನ ಜೀವನದಲ್ಲಿ ತಾನು ಸಂಪಾದನೆ ಮಾಡುವಂತ ದುಡ್ಡೇನಿದೆ ಯಾವ ರೀತಿ ಬಳಸ್ಬೇಕಂತ ಗೊತ್ತಾಗ್ಬೇಕಾದ್ರೆ ಇಂಥ ಕಾರ್ಯಕ್ರಮ ತುಂಬಾ ಉತ್ತಮ ಅಂತ ತಿಳ್ಕೊಂಡು ನಮ್ಮ ಮ್ಯಾನೇಜ್ಮೆಂಟ್ ಜೊತೆ ಚರ್ಚೆ ಮಾಡಿ ಇದು ಎರಡನೇ ವರ್ಷ ತುಂಬಾ ಅರ್ಥಗರ್ಭಿತವಾಗಿ ನಡೀತಾ ಇದೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ ಭಾಸ್ಕರ್ ರೆಡ್ಡಿ ಅವರು, sir, really you are the good example for upcoming entrepreneurship. ಒಂದು ಚಿಕ್ಕ ರೈತಾಪಿ ವರ್ಗದಲ್ಲಿ ಹುಟ್ಟಿ ಇವತ್ತೊಂದು ದೊಡ್ಡ ಸಂಸ್ಥೆ ಮಿಥುನ್ ಟೆಕ್ನಾಲಜೀಸ್ ಅಂತ ಮಾಡಿ ಒಂದು ದೊಡ್ಡ ಸಂಸ್ಥೆ ನಡೆಸ್ತಾ ಇದ್ದೀರಾ, ಒಂದು ಶಾಲೆ ನಡೆಸ್ತಾ ಇದ್ದೀರಾ. ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅದನ್ನು ಬಿಟ್ಟು ನಾನು ಟೀಚರ್ ಆಗ್ಬೇಕಂತ ಯಾರು ಸಾಮಾನ್ಯವಾಗಿ ಬರಲ್ಲ sir. So you are the model for all our teachers and also our students and also our Bagepalli town people, sir.
ನನ್ನ ಸುದೀರ್ಘವಾಗಿ ಒಂದು 30 ವರ್ಷಗಳಿಗಿಂತ ಹಿಂದಿನಿಂದ ನಮ್ಮ Bagepalli ಯನ್ನು ಪ್ರತಿಬಿಂಬಿಸುವಂತಹ ಸುದ್ದಿಗಳನ್ನು ತಿಳಿಸ್ತಾ ಇದ್ದಾರೆ ನಮ್ಮ ಕೃಷ್ಣ ರೆಡ್ಡಿ ಅನ್ನೋರು. ಮೊದಲಿಂದನೂ ನಮ್ಮ ಶಾಲೆ ಬಗ್ಗೆ ಆಗಲಿ, ನಮ್ಮ ಬಗ್ಗೆ ಆಗಲಿ ಉತ್ತಮವಾದಂತ ಒಂದು ಅನುಭವ ಇದ್ದು, ಒಂದು ಸಂಬಂಧ ಇದ್ದು, ನಮಗೆ ಒಂದು ಬ್ಯಾಕ್ ಬೋನ್ ಆಗಿ ನಮ್ಮ ಟೌನಲ್ಲಿ ನಿಂತಿರೋರಲ್ಲಿ ನಮ್ಮ ಕೃಷ್ಣಾರೆಡ್ಡಿ ಅಣ್ಣವರು ಒಂದು ಮಾಡೆಲ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಆತ್ಮೀಯ ವಿದ್ಯಾರ್ಥಿಗಳೇ, what today we are spending money, whether it may gain or loss, it is not matter to us. Just we learn from that money how to deal in the future days upcoming problems. So then how to reach as a world person, as an entrepreneur in the state, nation and the world level. ಅದಂತೂ ಖಂಡಿತ ನಮ್ಮಿಂದನೇ ಒಂದು 100 ರೂಪಾಯಿ ವ್ಯಾಪಾರ ಆಗಿರ್ಬೋದು. ಇಲ್ಲಿ ಜಾಸ್ತಿ ಖರ್ಚುಗಳೇನು ಮಾಡಿಲ್ಲ ಸರ್, ಎಲ್ಲ ಒಂದು 100 200 ಲೋಕಲ್ ಅಲ್ಲಿ ಸಿಗುವಂಥದ್ದು. But they may get good knowledge so to reach the world level ಅಂತ ಹೇಳಕ್ಕೆ ಇದು ನಮ್ಮ ಶಾಲೆಯಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಕ್ಕೆ ಧೈರ್ಯವಾಗಿ ನಾವು ಹೇಳ್ತೀವಿ ಸರ್. ಯಾಕಂದ್ರೆ ಇದು Bagepalli ಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ನಮ್ಮ ಶಾಲೆಯಲ್ಲಿ. So it is very very highly risk there sir. But ಆತ್ಮೀಯ ಪೋಷಕರೇ, ಇದಕ್ಕೆಲ್ಲ ನೀವು ಸಪೋರ್ಟ್ ಕೊಡ್ತಾ ಇದ್ದೀರಾ. I would like to extend my thankful to first of all parents. ಯಾಕಂದ್ರೆ 3 ದಿನದಿಂದ ಯಾವ ಫೋನ್ ಬಂದ್ರು ಕೂಡ ರಿಗಾರ್ಡಿಂಗ್ ಟು the ಸಂತೆ, ಮಕ್ಕಳ ಸಂತೆ, ಸರ್ ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಪ್ರತಿಯೊಂದು ಪೇರೆಂಟ್ ಫೋನ್ ಮಾಡಿ ತಿಳ್ಕೊಂಡು ಇವತ್ತು ಎಂಜಾಯ್ ಮಾಡ್ತಾ ಇದ್ದಾರೆ. ಅದು ಮುಖ್ಯ. ಕಮಿಂಗ್ ಅಂಡ್ ಗೋಯಿಂಗ್, ನಮ್ಮ ಪೃಥ್ವಿ ಹೇಳಿದ್ರು, ಏನ್ ಲಾಸ ಲಾಭನ ಪರವಾಗಿಲ್ಲ ನೋಡಿ, ಲಾಭ ಬಂದಿದ್ಯಾ ದುಡ್ಡು ಬಂತು, ಲಾಸ್ ಆಗಿದ್ಯಾ ನಮ್ಗೊಂದು ಲೆಸನ್ ಆಯ್ತು. ಇದು ನಮ್ಮ ಮಕ್ಕಳಲ್ಲಿ ಬೆಳಿಬೇಕು.
ಮಾರ್ಕೆಟ್ ಡೇನು ಇವತ್ತು ಮಾಡಿದ್ದಾರೆ. ಇವಾಗ ಪೇರೆಂಟ್ಸ್ ಆಗಿ ಮಕ್ಕಳು ಯಾವ ರೀತಿಯಾಗಿ ಸಂತೆ ಬಿಸ್ನೆಸ್ ಮಾಡಿದ್ರು ಹೇಳಿ.
సార్, ఫస్ట్ ఇక్కడున్న పెద్దలకి మేము నమస్కారం చెప్పుకుంటున్నాము. ఈ మార్కెట్ అనేది చాలా యూస్ఫుల్ అవుతుంది పిల్లలకి. ఏమంటే ఇక 100 రూపీస్ ప్రాఫిట్ మనం తెచ్చి ఇచ్చింటాము, వాళ్ళు దాని నుంచి ఎక్కువ పెట్టి కొంటున్నారు. ఒక 100 రూపాయలు పెట్టి తెచ్చి కొనిచ్చినాం మేము. ఇప్పుడైతే వాళ్ళు 200 లాభం పొందినారు. అంటే పిల్లలకి తెలుస్తుంది అనమాట, 100 ఇస్తే 50 చేంజ్ చేయాలి. ఈ మార్కెట్ గురించి హెచ్చు తగ్గులు అన్నీ బాగా తెలుస్తున్నాయి వీళ్ళకైతే, పిల్లలకి.
మరి దీన్ని ఇంకా పిల్లలకి ఏమి పరిజ్ఞానం వచ్చిందండి?
చాలా అంటే చాలానే తెలుసుకుంటున్నారు. అంటే అమౌంట్ విషయంలో ఒక 100 ఇచ్చినారనుకోండి, చేంజ్ ఎంత ఇవ్వాలి, 10 రూపీస్ కొంటారు, 90 రూపీస్ చేంజ్ చేయాలనేది వాళ్ళకి తెలియదు ఇంతకు ముందు. అయితే ఇప్పుడు తెలుసుకున్నారనమాట. 100 ఇస్తే 10 రూపీస్ కొంటే ఇంకా 90 రూపీస్ వాపస్ ఇవ్వాలనేది వాళ్ళు తెలుసుకుంటున్నారనమాట దీని గురించి.
ಹೇಳ್ತೀನಿ, ಇಡೀ Bagepalli ಯಲ್ಲಿ ಯಾವ ಸ್ಕೂಲಲ್ಲಿ ಮಾರ್ಕೆಟ್ ಡೇ ಸೆಲೆಬ್ರೇಟ್ ಮಾಡಿಲ್ಲ. This is the first school of New Horizon which we celebrate market day in Bhagyanagar. Thank
Bagepalli ಯ ಪ್ರತಿಷ್ಠಿತ ಶಾಲೆ ಆಗಿರ್ತಕ್ಕಂಥ ನ್ಯೂ ಅರ್ಜನ್ ಶಾಲೆಯಲ್ಲಿ ಎರಡನೇ ವರ್ಷದ ಮಾರ್ಕೆಟ್ ಡೇಯನ್ನು ಮಾಡಿದ್ದಾರೆ. ಮಕ್ಕಳು ಯಾವ ರೀತಿಯಾಗಿ ಇದಕ್ಕೆ ಸ್ಪಂದನೆ ನೀಡ್ತಾರೆ ಅಂತ ಹೇಳ್ಬಿಟ್ಟು ಮಾತಾಡ್ಸೋಣ. ಏನಮ್ಮ, ಇವಾಗ ಇವತ್ತು ಮ್ಯಾನೇಜ್ಮೆಂಟ್ ಕಡೆಯಿಂದ ಮಾರ್ಕೆಟ್ ಡೇಯನ್ನು ಇವತ್ತು ಮಾಡಿದ್ದಾರೆ. ಅದರಿಂದ ನಿಮಗೆ ಯಾವ ರೀತಿಯಾಗಿ ಅನುಕೂಲ ಇದೆ, ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಿ?
We are very happy for making a Children's Market Day in our school. First of all, I will thank to our managing trustee and HM sir and all my dear teachers and all my dear friends. Today we are enjoying very a lot. In this is the second year we are celebrating the second Children's Market Day. In this we learn how we will want to business and how we will talk with our consumers or how we want to talk with any other business persons while coming to the market. ಇದರಿಂದ ನಾವು ತುಂಬ ಕಲಿತೀವಿ. ನಾವು ಏನೇನು ನಾವು ಹೆಂಗೆ ನಾವೊಂದು ಅಮೌಂಟ್ನ ನಮ್ಮಷ್ಟು ನಾವೇ ಎಷ್ಟು ಬಿಸ್ನೆಸ್ ಮಾಡ್ಕೋಬೋದು ನಮ್ಮ ಲೈಫಲ್ಲಿ, ಫ್ಯೂಚರಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು.
ಪಟ್ಟಣದ ಗುಡೇಕೋಟೆ ರಸ್ತೆಯಲ್ಲಿ ಶ್ರೀ ಊರಮ್ಮ ದೇವಿಯ ದೇವಾಲಯದ ಪಾದಗಟ್ಟೆಯ ನವೀಕರಣದ ಪ್ರಯುಕ್ತ ಹಾಗೂ ಶ್ರಾವಣ ಮಾಸದ ಪ್ರಯುಕ್ತವಾಗಿ ದೇವಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಪೂಜೆ ಹಾಗೂ ಪೂರ್ಣ ಒಡಿ ತುಂಬುವ ಕಾರ್ಯಕ್ರಮ ಹಾಗೂ ಪ್ರಸಾದ ವಿನಿಯೋಗ, ಅಭಿಷೇಕ ಮತ್ತು ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಅಸಂಖ್ಯಾತ ಭಕ್ತರು, ಮಹಿಳೆಯರು, ಹಿರಿಯರು, ವೃದ್ಧರು, ಯುವಕರು, ಶ್ರೀ ಊರಮ್ಮ ದೇವಿಯ ಸರ್ವ ಭಕ್ತರು ಮತ್ತು ಸರ್ವ ಧರ್ಮದ ಸದ್ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬೆಳ್ಳಂಬೆಳಿಗ್ಗೆ ಶ್ರೀ ಊರಮ್ಮ ದೇವಿಯ ಪಾದಗಟ್ಟೆ ದೇವಸ್ಥಾನದಲ್ಲಿ ಜಂಗಮ ಸಮುದಾಯದ ಹಿರಿಯರಾದ ಕೆಎಚ್ಎಂ ಚಿದಾನಂದ ಸ್ವಾಮಿ ಅವರು, ಬ್ರಾಹ್ಮಣೋತ್ತಮರಾದಂತಹ ಮಧುಸೂದನ್ ರಾವ್ ಹಾಗೂ ಅರ್ಚಕರಾದ ವೀರೇಶಾಚಾರ್ಯ ಅವರು ಶ್ರೀದೇವಿಯ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದ್ದಾರೆ. ಪೂಜೆಯ ಮಹಾಮಂಗಳಾರತಿಯ ನಂತರ ಚಿದಾನಂದ ಸ್ವಾಮಿಗಳ ನೇತೃತ್ವದಲ್ಲಿ ನೆರೆದ ಮುತ್ತೈದೆಯರಿಗೆ ಪೂರ್ಣ ಹೊಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಪಾದಗಟ್ಟೆ ದೇವಸ್ಥಾನದ ಆವರಣದಲ್ಲಿ ಬ್ರಾಹ್ಮಣ ಪುರೋಹಿತರಾದ ರಂಗನಾಥ ಅವರ ನೇತೃತ್ವದಲ್ಲಿ ಅನೇಕ ಪುರೋಹಿತರ ಸಹಭಾಗಿತ್ವದಲ್ಲಿ ಹೋಮ ಹವನಾದಿಗಳನ್ನು ಮಾಡಲಾಯಿತು. ನಂತರ ಪಟ್ಟಣದ ಶ್ರೀದೇವಿಯ ಅಸಂಖ್ಯಾತ ಭಕ್ತರಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಜರುಗಿತು. ಶ್ರೀ ಊರಮ್ಮ ದೇವಿ ಪಾದಗಟ್ಟೆ ದೇವಸ್ಥಾನದ ಸೇವಾ ಕಾರ್ಯಕರ್ತ ವೇದರ ಆನಂದಪ್ಪ, ನಿವೃತ್ತ ಪೊಲೀಸ್ ಅಧಿಕಾರಿ you Nagappa, Anjani Reddy, Nagendrappa, tailor Basavarajappa, ಗುಡೇಕೋಟೆಯ dish Nagaraja, ಕಟ್ಟಡ ಕಾರ್ಮಿಕರ ಮುಖಂಡ ಯು ಪೆನ್ನಣ್ಣ ಸೇರಿದಂತೆ ಊರಮ್ಮ ದೇವಿಯ ಪಾದಗಟ್ಟೆ ಸೇವಾ ಸಮಿತಿಯ ಪದಾಧಿಕಾರಿಗಳು, ಸೇವಾ ಸಮಿತಿಯ ಸರ್ವ ಸದಸ್ಯರು, ನಾಗರಿಕರು, ಯುವಕರು, ಮಹಿಳೆಯರು, ಮಕ್ಕಳು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ವರದಿ ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ಎಷ್ಟದವ? ಬರ್ರಿ ಈ ಕಡೆಗೆ ಮಾಮ, ಈ ಕಡೆ ಬರ್ರಿ, ಅವ್ರು ಹೆಣ್ಮಕ್ಳು ದಾರಿ ಬಿಟ್ಟು ಬರ್ರಿ ಈ ಕಡೆಗೆ. ಅಲ್ಲ ಬರ್ರಿ ನೀವು ಈ ಕಡೆಗೆ ಬಂದ್ರೆ ಅವರು ಅಲ್ಲಿ ಇಸ್ಕೊಂತಾರೆ. ಬರ್ರಿ, ದಾರಿ ಬಿಡ್ರಿ, ಹೆಣ್ಮಕ್ಳು ಬರ್ತಾರೆ ಇಲ್ಲಿ.
ರಾಮಯ್ಯ ಕೆಂಗಳು ವಂಶಸ್ಥರು.
ನಮಸ್ಕಾರ. ಈ ದಿನ ನಮ್ಮ ಶ್ರೀ ಊರಮ್ಮ ದೇವಿ ಪಾದಗಟ್ಟಿಯ
ಜೋರ್ ಜೋರ್ ಮಾತಾಡಬೇಕು, ಕೇಳೋದಿಲ್ಲ.
ನೂತನ ಪಾದಗಟ್ಟೆಯ ಪೂಜಾ ಕಾರ್ಯಕ್ರಮವನ್ನು ಇಲ್ಲಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕಾಣ್ತಿರ್ತಕ್ಕಂಥ ಸ್ವಾಮಿಯರ ಕೃಪಾ ಆಶೀರ್ವಾದದಿಂದ ಈ ದಿನ ಬೆಳಿಗ್ಗೆ 6 ಗಂಟೆಯಿಂದ ಪೂಜಾ ಕೈಂಕರ್ಯ ಸೇವೆ ಸಲ್ಲಿಸಿದ್ದು, ಮುಂದೆ ಏನು ಹೋಮ ಹವನಗಳ ಕಾರ್ಯಕ್ರಮ ಮತ್ತು ಭಕ್ತಾದಿಗಳ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಈ ರೀತಿ ಕಾರ್ಯಕ್ರಮ ಹಮ್ಮಲಿಕ್ಕೆ ಕಾರಣ ಏನಂದರೆ, ಈ ಊರಮ್ಮನಾದ ಪಾದಗಟ್ಟೆಯ ಆಲದ ಮರವು ಶಿಥಿಲ ಅವಸ್ಥೆಯಲ್ಲಿತ್ತು ಮತ್ತು ದೇವಸ್ಥಾನದ ಕಟ್ಟಡವು ಭಾಳ ಶಿಥಿಲ ಅವಸ್ಥೆಯಲ್ಲಿತ್ತು.
ಏ ಹೋಗ್ಬೇಡ.
ಹೀಗಾಗಿ ನಾವು ಊರಮ್ಮ ದೇವಿ ದೇವಸ್ಥಾನ ಪಾದಗಟ್ಟೆ ಸೇವೆ ಸಮಿತಿ ಅಂತ ಒಂದು 12 ಜನ ಸೇರಿಕೊಂಡು ಅದರದ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿರ್ವಹಣೆ ಮಾಡುತ್ತಾ ಬಂದಿರುತ್ತೇವೆ.
ಇಲ್ಲ ಇಲ್ಲ.
ಇವೆಲ್ಲ ನಮ್ಮ ಭಕ್ತಾದಿಗಳ ಸಂಖ್ಯೆಯಲ್ಲಿ ಈ ದಿನ ಊರಮ್ಮ ದೇವಸ್ಥಾನ ಸಾಕಷ್ಟು ಅಭಿವೃದ್ಧಿ ಆದ್ದರಿಂದ ಮತ್ತು ಪಾದಗಟ್ಟೆನ ಅಭಿವೃದ್ಧಿಗೊಳಿಸ್ಬೇಕನ್ನೋ ಒಂದು ಸಂಕಲ್ಪದೊಂದಿಗೆ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಈ ದಿನ ನೂತನ ಒಂದು ದೇವಸ್ಥಾನ ಪಾದಗಟ್ಟೆಯನ್ನು ಅನಾವರಣಗೊಳಿಸಲಿಕ್ಕೆ ಈ ದಿನ ನಮಗೆ ನವೀಕರಣಗೊಳಿಸಿ ಎಲ್ಲ ಭಕ್ತಾದಿಗಳ ತೀರ್ಥ ಪ್ರಸಾದ ಕೊಡಲು ಒಂದು ಕೊಡಬೇಕಂತ ಒಂದು ತೀರ್ಮಾನ ಮಾಡಿಕೊಡ್ತೇವೆ.
ನವೀಕರಣಗೊಳಿಸಿ.
ಮುಂದಿನ ದಿನಗಳಲ್ಲಿ ಎಲ್ಲ ಭಕ್ತಾದಿ.
ಕಾರ್ಗಿಲ್ ವಿಜಯ ದಿನದ 26ನೇ ವರ್ಷದ ಸಂಭ್ರಮ. ಭಾರತೀಯ ಸೇನೆಯ ಶೌರ್ಯ ಮತ್ತು ಸಾಹಸಗಾಥೆ ಎಂದೆಂದಿಗೂ ಪ್ರೇರಣಾದಾಯಕ. ಭಾರತೀಯ ಸೇನೆಯ ತ್ಯಾಗ ಬಲಿದಾನವನ್ನ ಸ್ಮರಿಸುವುದರ ಜೊತೆಗೆ ಕಾರ್ಗಿಲ್ ಯುದ್ಧದಲ್ಲಿ ವೀರಮರಣ ಹೊಂದಿದಂತಹ ಬಿಎ ರಫೀಉಲ್ಲಾ ಅವರ ನಮನಗಳನ್ನ ಸಲ್ಲಿಸುತ್ತಿದ್ದೇವೆ ಎಂದು ಭಾರತೀಯ ಸೇನೆಯ ನಿವೃತ್ತ ಯೋಧ ಅಮರ್ನಾಥ್ ಬಾಬು ಅವರು ಹೇಳಿದ್ದಾರೆ.
ಬೋಲೋ ಭಾರತ್ ಮಾತಾ ಕೆ. ಮತ್ತೆ ವೀರ ಯೋಧ ರಫಿಯುಲ್ಲಾಗೆ
ಪಟ್ಟಣದ ಡಿಸಿಸಿ ಬ್ಯಾಂಕ್ ಮುಂದೆ ಕಾರ್ಗಿಲ್ ವೀರ ಅಮರ ಯೋಧ ಬಿಎ ರಫೀಉಲ್ಲಾ ವಿವಿಧ ಮುಖಂಡರು ಪುಷ್ಪನಮನ ಸಲ್ಲಿಸಿ ಮಾತನಾಡಿದ್ದಾರೆ. ಅಪ್ರತಿಮ ಶೌರ್ಯ, ದೇಶಭಕ್ತಿಯ ಸ್ಫೂರ್ತಿಯೊಂದಿಗೆ ದೇಶದ ಶತ್ರುಗಳನ್ನು ಸೆದೆಬಡಿದು ಭಾರತಾಂಬೆಯ ಘನತೆ ಗೌರವವನ್ನ ಮುಗಿಲೆತ್ತರಕ್ಕೆ ಹರಿಸಿ ಅಮರರಾದ ಕಾರ್ಗಿಲ್ ಯುದ್ಧದ ವೀರ ಹುತಾತ್ಮ ಯೋಧರಿಗೆ ಕಾರ್ಗಿಲ್ ವಿಜಯ ದಿನದಂದು ಗೌರವ ನಮನಗಳೊಂದಿಗೆ ಆಚರಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಪುರಸಭೆಯ ಮಾಜಿ ಅಧ್ಯಕ್ಷ ಬಿಆರ್ ನರಸಿಂಹನಾಯ್ಡು ಮಾತನಾಡಿ, 1999ರಲ್ಲಿ ಆಪರೇಷನ್ ವಿಜಯ್ ಆಚರಣೆ ವೇಳೆ ಪಾಕಿಸ್ತಾನಿ ಸೈನಿಕರು ಭಾರತದ ಗಡಿಯನ್ನ ದಾಟಿ ಎತ್ತರದ ಬೆಟ್ಟದಲ್ಲಿನ ಪೋಸ್ಟ್ಗಳನ್ನ ವಶಪಡಿಸಿಕೊಂಡಿತ್ತು. ಈ ಸಂಘರ್ಷವು ಕಾರ್ಗಿಲ್ ಯುದ್ಧವಾಗಿ ಬದಲಾಯಿತು. ಅಂದು ಉಗ್ರರ ಸಮೇತ ಪಾಕಿಸ್ತಾನದ ಸೈನ್ಯವನ್ನ ಹಿಮ್ಮೆಟ್ಟಿ ವಿಜಯ ದುಂದುಬಿ ಬಾರಿಸಿದೆವು.
ಅದೇ ರೀತಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ 26 ಜನರನ್ನ ಬಲಿ ಪಡೆದುಕೊಂಡ ಪಹಲ್ಗಾಮ್ ಭಯೋತ್ಪಾದಕರ ದಾಳಿಯ ನಂತರದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ನಮ್ಮ ಯೋಧರು ಮಾಡಿದ್ದಾರೆ ಎಂದು ಹೇಳಿದ್ದಾರೆ.
ಸೈನಿಕರಿಲ್ದಿದ್ರೆ ಈ ದೇಶ ಯಾವತ್ತೂ ಬೇರೆಯವರ ಪಾಲಾಗ್ತಾ ಇತ್ತು. ಹಿಂದೆ ಹೇಗೆ ರೀತಿ ಬ್ರಿಟಿಷರ ಪಾಲಾಗಿತ್ತೋ ಅದೇ ರೀತಿ ನಮಗೆ ಚೈನಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇವೆಲ್ಲ ಥ್ರೆಟ್ ಇದೆ. ಇವತ್ತು ನಮ್ಮ ಸೈನಿಕರು ಇಲ್ಲಿದ್ದಾರೆ ಕಾರ್ಗಿಲ್ ನಿವಾಸಿಗಳು, ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ನಮ್ಮ ರಫೀಕ್ ಅವರು ನಮ್ಗೆ ಎಲ್ರಿಗೂ ಚಿರಪರಿಚಿತರು. ಏನು ಅವರಲ್ಲಿ ಇವತ್ತು ಏನಿಲ್ಲ, ಒಂದು ಮನೆ ಕೂಡ ಇಲ್ಲ. ನಾವು ಪುರಸಭೆಯಲ್ಲಿ ಮೊದಲಿನಿಂದ ಹೇಳ್ತಾ ಇದ್ದೀವಿ, ಅದು ಆಗ್ತಾ ಇಲ್ಲ. ಇವಾಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ಎಲ್ಲ ರೆಡಿ ಮಾಡಿದ್ದೀವಿ, ಅದು ಕೆಲವೇ ದಿವಸಗಳಲ್ಲಿ DC approval ಆಗಬೇಕು. ಆದ ತಕ್ಷಣ ಅದನ್ನು ಅವ್ರಿಗೆ, ಅವರ ಕುಟುಂಬದವರಿಗೆ ನಾವು ಅದನ್ನು ಅನುವು ಮಾಡಿಕೊಡ್ತೀವಿ ಕೊಡಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ದೇಶದಲ್ಲಿ ಇಂಥ ಹೋರಾಟ ಅಂತ ಮಾಡುವಂಥ ಶಕ್ತಿಗಳಂದರೆ ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್ ಅಗ್ರೆಷನ್ ಅಂತ. ಇವತ್ತು ದೇಶವನ್ನು ಕಾಪಾಡುವಂಥ ಯೋಧರಾದರೆ, ಇನ್ನೊಂದು ದೇಶವನ್ನು ಕಾಪಾಡಲಿಕ್ಕೆ ಅಂದರೆ ಇಂಟರ್ನಲ್ ನಮ್ಮ ಒಳಗೆ ರಕ್ಷಣೆ ಮಾಡುವಂಥವ್ರು ಪೊಲೀಸರು. ಒಳ್ಳೆ ಪೊಲೀಸರು ಇದ್ದಾರೆ. ನಾವು ಯಾರೋ ಏನೋ ಏನೋ ಮಾಡಿದ್ದಾರೆ ಅಂದರೆ ಅದಕ್ಕೆ ಅದನ್ನು ತಲೆ ಕೆಡಿಸ್ಕೋಬಾರ್ದು. ಇವತ್ತು ನಾವು ರಕ್ಷಣೆ ಇವತ್ತಿದ್ದೀವಿ, ಆರಾಮಾಗಿದ್ದೀವಿ ಅಂದರೆ ಸೈನಿಕರು ಮತ್ತು ಪೊಲೀಸ್ ವ್ಯವಸ್ಥೆಯಿಂದ. ಇಲ್ದಿದ್ರೆ ನಾವು ಎಲ್ಲೋ ಇವತ್ತು ಒಬ್ರಿಗೊಬ್ರು ಕಿತ್ತಾಡುವಂತಹ ಸಮಯ ಬರ್ತಾಯಿತ್ತು, ಮೇಲೆ ಬೀಳುವಂತಹ ಅಗ್ರೆಷನ್ ಆಗ್ತಾಯಿತ್ತು.
ಇದೇ ಸಂದರ್ಭದಲ್ಲಿ ರಫಿಉಲ್ಲಾ ಅವರ ಕುಟುಂಬದ ಸದಸ್ಯರಿಂದ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ಅಧ್ಯಕ್ಷ ಎ ಶ್ರೀನಿವಾಸ್, ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು, ಸದಸ್ಯರಾದ ನಂಜುಂಡಪ್ಪ, ಶ್ರೀನಿವಾಸ್ ರೆಡ್ಡಿ, ನಿಜಾಮುದ್ದೀನ್, ಬಾಬು, ಮಂಜುನಾಥ, ಇರ್ಫಾನ್ ಖಾನ್ ಮತ್ತು ಸಾರ್ವಜನಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಈ ಫೋಟೋ ಪೇಪರ್.
ಕೆಸಿ ವ್ಯಾಲಿ ನೀರಿನ ಮೂರನೇ ಹಂತದ ಶುದ್ಧೀಕರಣ ಮಾಡಿ ಹರಿಸಬೇಕು ಎಂದು ಶಾಸಕ ವೆಂಕಟ ಶಿವಾರೆಡ್ಡಿ ಅವರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಮೊನ್ನೆ ನಾವು ಶಾಸಕರ ಕಮಿಟಿ, ಲೆಜಿಸ್ಲೇಚರ್ ಕಮಿಟಿಗೆ ಹೋಗಿದ್ವು. ಅದರಲ್ಲಿ BWSSBನವರು, BDAನವರು, ಕಾರ್ಪೊರೇಷನ್ವರು, ಎಲ್ಲ ಅಧಿಕಾರಿಗಳು ಕೂಡ ಇದ್ದರು. ಸೊ ನಾವು ಕೂಲಂಕುಷವಾಗಿ ಅದನ್ನು ಚರ್ಚೆ ಮಾಡಿದ್ವು ಮತ್ತೆ ಎಲ್ಲ ನೋಡಿದ್ವು ವಾಸ್ತವಾಂಶ. ನನ್ನ ಆಗ್ರಹ ಇಷ್ಟೇ ಸರ್ಕಾರಕ್ಕೆ, ಬಹುಶಃ ಪೈಪ್ಲೈನ್ ಎಲ್ಲ ನೀವು 100% ಹಾಕಿದ್ದು. ಇಡೀ ಕ್ಷೇತ್ರದಲ್ಲಿ Srinivasapur ತಾಲೂಕು, ಓಲ್ಡ್ ತಾಲೂಕಲ್ಲಿ ಎಲ್ಲ ಗ್ರಾಮಗಳಲ್ಲಿ, ಅನೇಕ ಗ್ರಾಮಗಳಲ್ಲಿ ಇವಾಗ ಬಾರ್ಡರ್ವರೆಗೂ ಪೈಪ್ಲೈನ್ ಹಾಕಿದೆ. ಬರೀ ಪೈಪ್ಲೈನ್ ಇದೆ, ಎಲ್ಲಿ ಕೂಡ ಒಂದು ಟ್ಯಾಂಕಲ್ಲಿ ಕೂಡ ನೀರು ಬಂದಿಲ್ಲ. ಇವಾಗ ನಾನು ಆಗ್ರಹ ಪಡಿಸ್ತೇನೆ ಸರ್ಕಾರವನ್ನ, ಇದು ಟೆರಿಷರಿ ಮೂರನೇ ಹಂತದಲ್ಲಿ ನೀವು ಶುದ್ಧೀಕರಣ ಮಾಡಿ ನೀರು ಬಿಡುವಂಗಿದ್ರೆ ಕೊಡಿ, ದಯವಿಟ್ಟು. ಇಲ್ಲದಿದ್ರೆ ನಿಮ್ಮ ಈ ನೀರು ನಾವು ವಿರೋಧ ಮಾಡ್ತೇವೆ. ಯಾವುದನ್ನ KC valley ನೀರನ್ನ. ಯಾಕಂದ್ರೆ ಟೆರಿಷರಿ ಶುದ್ಧೀಕರಣ ಮಾಡಿಕೊಟ್ರೇನೆ ಜನತೆಗೆ ವ್ಯವಸಾಯಕ್ಕಾಗಲಿ ಅಥವಾ ವಾಟರ್ ಟೇಬಲ್ಲು, ಒಂದು ವೇಳೆ ಟ್ಯಾಂಕ್ಸ್ ನೀರು ಬಂದರೆ ವಾಟರ್ ಟೇಬಲ್ ಇನ್ಕ್ರೀಸ್ ಆಗುತ್ತೆ, ಸಂತೋಷ. ಪ್ರೊವೈಡೆಡ್ ನೀವು ಇದು ಮಾಡಬೇಕು, ಏನೋ ಕ್ಲೀನಿಂಗ್ ಮಾಡಬೇಕು, ಶುದ್ಧೀಕರಣ ಮಾಡಬೇಕು, ಮಾಡಿಕೊಡ್ಬೇಕು ನಮ್ಗೆ. ಯಾಕಂದರೆ ಈ ಈ ಈ ತರಕಾರಿ Bangalore ಇನ ಜನತೆಗೆ ಹೋಗುತ್ತೆ. ಇವತ್ತು ಅನೇಕ ಜನ ಪಾಪ ಟೊಮ್ಯಾಟೊ ಬೆಳೆ ಮತ್ತು ಇತರ ತರಕಾರಿ ಬೆಳೆಗಳಲ್ಲಿ ಸರ್ವನಾಶ ಆಗ್ತಾ ಇದೆ. ಕುಡಿಯೋದಕ್ಕೂ ಯೋಗ್ಯವಾದ ನೀರಲ್ಲ ಇದು, ಬಂದೇ ಇಲ್ಲ ಇನ್ನ ನಮಗೆ. ಈಗ ನೀರು ಕೊಡುವಂಗಿದ್ರೆ ಒಂದು ನೀವು ಶುದ್ಧೀಕರಣ ಮಾಡಿ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಯಾಕಂದರೆ ಇವಾಗ ಅಲ್ಲಿ ಬರ್ತಾ ಇರೋ ನೀರು ಸರಿ ಇಲ್ಲ, 10% ಪ್ಯೂರಿಫೈ ಆಗ್ತಾ ಇರೋದು ಅಂತ ಒಂದು ಸುದ್ದಿ ಅಲ್ಲೆಲ್ಲ ಇದೆ. ನಮಗೆ ಅನೇಕ ಅಧಿಕಾರಿಗಳು ಹೇಳಿದರು, ಅಲ್ಲಿನ ಜನತೆ ಹೇಳಿದರು. ಸೊ ನಾವು ನೋಡಿದ್ದನ್ನು ಕಂಡಿದ್ದನ್ನು ನಾನು ಹೇಳ್ತಾ ಇದ್ದೇನೆ. ನಾವು ಟೆರಿಷರಿ ಲೆವೆಲ್ನಲ್ಲಿ ನೀವು ಶುದ್ಧೀಕರಣ ಮಾಡಿ ಕೊಡಬೇಕು ಅಂತ ನಾನು ಆಗ್ರಹ.
ಶ್ರಾವಣ ಮಾಸದ ಮೊದಲನೆಯ ಶನಿವಾರದಂದು ಗಡಿಗಂನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಸಹಸ್ರಾರು ಭಕ್ತಾದಿಗಳು ಆಗಮಿಸಿದ್ದಾರೆ. ಗಡಿಗಂನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಎರಡನೇ ತಿರುಪತಿ ಎಂದು ಹೆಸರು ಪಡೆದಿರುವ ಕಾರಣ ಸಹಸ್ರಾರು ಭಕ್ತಾದಿಗಳು ಆಗಮಿಸಿ ಭಕ್ತಿಯಲ್ಲಿ ಮಿಂದೆದ್ದಿದ್ದಾರೆ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆಯನ್ನು ಸ್ಮರಿಸುತ್ತಾ ಭಕ್ತಿ ಭಾವದಲ್ಲಿ ಮಿಂದೆದ್ದಿದ್ದಾರೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ಶ್ರಾವಣ ಮಾಸದ ಮೊದಲನೇ ಶನಿವಾರದ ಅಂಗವಾಗಿ ತಾಲೂಕಿನಾದ್ಯಂತ ವಿವಿಧ ದೇವಾಲಯದಲ್ಲಿ ಮುಂಜಾನೆಯಿಂದಲೇ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ನಡೆದವು. ಪಟ್ಟಣದ ಹೊರವಲಯದ ಇತಿಹಾಸ ಪ್ರಸಿದ್ಧ ಹಾಗೂ ಎರಡನೇ ತಿರುಪತಿ ಎಂದೇ ಪ್ರಸಿದ್ಧಿ ಪಡೆದಿರುವ ಗಡಿದಂ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪ್ರಧಾನ ಅರ್ಚಕರಾದ ಪ್ರಕಾಶ್ ಸ್ವಾಮಿ ನೇತೃತ್ವದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು.
ದೇವಾಲಯವನ್ನ ವಿವಿಧ ಹೂಗಳಿಂದ ಅಲಂಕರಿಸಲಾಗಿತ್ತು. ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಸಹಸ್ರಾರ್ಚನೆ, ಕುಂಕುಮಾರ್ಚನೆ ಮಾಡಲಾಯಿತು. ಶ್ರಾವಣ ಮಾಸದ ಪ್ರಯುಕ್ತ ಚಿಗರೆಗುಂಟ್ಲಪಳ್ಳಿ ಸಮೀಪ ಶ್ರೀ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ, ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಏಟಿಗಟ್ಟಪಲ್ಲಿ ಶ್ರೀ ಜಡಲ ಬೈರೇಶ್ವರ ಸ್ವಾಮಿ ದೇವಸ್ಥಾನ, ಪಟ್ಟಣದ ಶ್ರೀ ಬಯಲು ಆಂಜನೇಯ ಸ್ವಾಮಿ ದೇವಸ್ಥಾನ ಸೇರಿದಂತೆ ತಾಲೂಕಿನಾದ್ಯಂತ ವಿವಿಧ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಮೊದಲನೆಯ ಶನಿವಾರದ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಭಾಗಗಳಿಂದ ಆಗಮಿಸಿದ ಸಾವಿರಾರು ಭಕ್ತರು ಬೆಳಗಿನ ಜಾವ 5 ಗಂಟೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ಪುನೀತರಾದರು. ದೇವಾಲಯವನ್ನ ವಿದ್ಯುತ್ ದೀಪಗಳಿಂದ ಮತ್ತು ತಳಿರು ತೋರಣಗಳಿಂದ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ದೇವಾಲಯದ ಒಳಭಾಗವನ್ನ ಅಲಂಕಾರಿಕ ಪುಷ್ಪಗಳಿಂದ ಸಿಂಗರಿಸಲಾಗಿತ್ತು. ದೇವರ ದರ್ಶನಕ್ಕೆ ಬಂದ ಸಾವಿರಾರು ಮಂದಿ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಇವತ್ತಿನ ವಿಶೇಷ.
ಶ್ರೇಯಕಾಂತಾಯ ಕಲ್ಯಾಣ ನಿಧಯೇ ನಿಧೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಶ್ರೀ ಕ್ಷೇತ್ರ ಗಡದಂ ವೆಂಕಟೇಶಾಯ ನಮಃ. ಈ ಕ್ಷೇತ್ರದಲ್ಲಿ ಶ್ರಾವಣ ಮಾಸ ಅಂದರೆ ಹಬ್ಬ ಅಂತ ವಿಶೇಷವಾಗಿ ಭಕ್ತರು ಸಹಸ್ರಾರು ಜನ ಬಂದು ಬೆಳಗಿನ ಜಾವ 3 ಗಂಟೆಗೆ ಅಭಿಷೇಕ, ತೋಮಾಲ ಸೇವೆ, ಸಹಸ್ರನಾಮ ಅರ್ಚನೆ, ನಂತರ ಭಕ್ತರಿಗೆ ಸರ್ವದರ್ಶನವಾಗಿ ಮಾಡಲಾಯಿತು. ನಂತರ 10:30ಗೆ ಕಲ್ಯಾಣೋತ್ಸವ ಸೇವೆ ನಡೆದು ಮಹಾಮಂಗಳಾರತಿ, ಪ್ರಾಕಾರೋತ್ಸವ ನಡೆದು ಭಕ್ತರಿಗೆ ಅನ್ನದಾನ ಮತ್ತು ಪ್ರಸಾದ ವಿನಿಯೋಗ ನೀಡುತ್ತಿದೆ. ಈ ಶ್ರಾವಣ ಮಾಸ ಅಂದರೆ ಭಕ್ತರಿಗೆ ವಿಶೇಷವಾದ ನಾಗರ ಪಂಚಮಿ, ವರಲಕ್ಷ್ಮಿ ಹಬ್ಬ, ವಿಶೇಷವಾದ ಹಬ್ಬಗಳು ಬಂದ್ರಿಂದ ಭಕ್ತರು ಸಹಸ್ರಾರು ಬಂದು ದಿವ್ಯ ದರ್ಶನ ಪಡೆದು ಭಕ್ತರ ಸಾನ್ನಿಧ್ಯವಾಗಿರ್ತಾರೆ.
ದೇವರಿಗೆ ಇವತ್ತು ಯಾವ ಅಲಂಕಾರ ಮಾಡಿದ್ರು?
ಇವತ್ತು ವಿಶೇಷವಾಗಿ ಸ್ವಾಮಿಗೆ ವಜ್ರ ವೈಡೂರ್ಯಗಳಿಂದ ಅಲಂಕಾರ ಆಗಿದೆ ಸ್ವಾಮಿ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ Bell Button ಕ್ಲಿಕ್ ಮಾಡಿ.